ಹಾಯ್ ಹಾಯ್ ಮಾಡ್ಚಿನ. ಹ್ಞೂ, ತಿಂಡಿ ಮಾಡ್ದ ಅಣ್ಣ? ಹೆಂಗ್ ನೋಡಿದ್ರಿ ಅದು?
ಇಲ್ಲಿ ನೋಡಿದ್ರಂತೆ ನಮ್ಮ ಮನೆಯವರು. ನಾನು ಓಪನ್ ಮಾಡಿಲ್ಲ, ನೀವು ಬರೋ ತನಕ ಬರ್ಲಿ ಅಂದ್ಬಿಟ್ಟು.
ಹಾಂ ಹಾಂ ಹಾಂ
ಇಲ್ಲಿ ಇತ್ತು ಅಂತ ವಾಷಿಂಗ್ ಮಿಷಿನ್ ಹತ್ರ.
ಹಾಂ.
ಕೆಳಗಡೆ ವಾಷಿಂಗ್ ಮಿಷಿನ್ ಕೆಳಗಡೆ ಒಳಗೆ ದೇಖಿಂಗೆ.
पीछे देखो
ಇಲ್ಲ. ಅಂದ್ರು ನಮ್ಮ ಮನೆಯವ್ರು, ನಾನು ಬಿಟ್ಟೇ ಇಲ್ಲ.
ಎಷ್ಟು ನಿಮಿಷ ಆಗಿದೆ ನೋಡಿ ಅಲ್ಲೇ.
ಒಂದು 10, ಒಂದು ಕಾಲು ಗಂಟೆ ಆಗಿದೆ.
ये वो उठाते ही ढक्कन वैसे हम फिर को
ಹ್ಞೂ.
ಒಳಗಡೆ ಕೂತಿರ್ಬೇಕು ಬೈ ಅದು.
ಇಲ್ಲೂ ಗ್ಯಾಪ್ ಇದೆ. ಮತ್ತೆ ಸ್ಕೂಟಿ ಬರಂಗ ಡಬ್ಬ ಬಿ ಕಾಲ ಯಾಕರಿ ಇವನು. अब यहाँ देखे तुम्हें मुंह.
4-5 साल।
ಸವಣ್ಗೆ ಬರಲ್ಲ ಅಲ್ವಣ ಇದು?
ಚೋಂಡಕ್ ಬರಲ್ಲ, ನಾವು ಕಿವಿ ಕೇಳಲ್ಲ ಕಣ ಅದಕ್ಕೆ.
किधर उधर ही चला है. छोड़ो, किधर आ रहा देखे, उधर आया पानी.
ಅಲ್ಲಿ ಈ ಕಡೆ ಬಾ.
खोल रहे ना, देखेंगे.
एक बात दे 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 अब्बर से
नहीं नहीं, मुंह से हाथ करो.
ಗಾಡಿ ಬಗ್ಗೆ असे ह्या आहे सांप कहाँ है सो?
देखो जहाँ मैं ऐसे दिला आशिक को।
आशिर महेशना को
इन्हें ऐसे क्या उसका नाम है?
अंदर को ऊपर जा बस है.
ಇಲ್ಲಿ ಒಳಗೋಗಿದೆ ಅಲ್ಲಿ.
ಹೌದಾ ಹೌದಾ ಹೌದಾ.
ये ना इधर सांप इधर।
ಅಲ್ಲಿ ಹಾವು ಅಂತ ಏನಿಲ್ಲ, ಒಟ್ಟು
ಎತ್ತಿ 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 ಬೈ.
मैंने देखा
लंबा अच्छा है.
हाँ.
लंबा है, वहां गया मैं देखी।
ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ ಬೈ.
हाँ, करेक्ट.
एक दवा मिलती है, सांप नहीं आना वैसे ला के रखना।
ಇದು ಕೇರಿ ಯಾವ ಇದು.
ಇದು
ಹಶೀರ್ ಹಶೀರ್ ಆಯಾ.
ವಿಡಿಯೋಲೆ.
ಇಷ್ಟೊಂದು ಆಟ ಆಡಿಸ್ಬಿಡ್ತಾರಪ್ಪ ಇದು.
ನೋಡಿ ಅದು.
ನಾನು ಇದೆಲ್ಲ ಸೂರ್ಯಮಂಡಲದಾವು ಇಲ್ಲ ತೋಳದವು ಅಂತ ತಿಳ್ಕೊಂಡಿದ್ದೆ.
ಇದು ಯಾವ್ದು ಇದು?
ಕೇರೆ ಒಬ್ಬ ಇದು.
ಕೇರೆ ಅಂದ್ರೆ?
ಕೇರೆ ಅಂದ್ರೆ ನೀರ್ಲಿ ನೀರಾವದು.
ನೀರ್ಲಿರತ್ತಾ? ಉಪ್ಪರ್ ಮೂತೆ ಹಾತಂಗ್ ಗಾಡಿ.
ಕ್ರಾಸ್ ಮಾಡ್ಬಿಡಿ ಹಂಗೆ ಸರಿಯಾಗಿ.
ಅದಕ್ಕೆ ನಿಮ್ಗೆ ಕರೆದಿದ್ದು.
ಅದು ಕಚ್ತದ?
ಖಚಿತ ಬೈ ನೋಡಿ, ಸ್ವಲ್ಪ ಏಟಾಗೈತೆ.
ಏಟಾಗಿದೆಯಾ?
ಏಟು ಅಂದ್ರೆ ಒಳಗಡೆ ಕಷ್ಟ ಎಂದು ಓಡಾಡಿಲ್ಲ.
ಅಲ್ಲಿ ಜಾಗ ಇಲ್ಲ.
ಹೆಂಗ್ ಬಂದ್ಬಿಡ್ತು ಅನ್ನೋದು ಅರ್ಥ ಆಯ್ತಲ್ವಲ್ಲ ಇಲ್ಲಿ. अच्छा हटो।
ಹಿಂದ್ಗಡೆ ಮಾಳ.
डब्बे में डालते, हट जाओ तुम्हें। अब हट जाओ, बैग छोड़ो उनकी, बैग में डाल लेते हूँ।
ಮೂಸಲು ಇಸ್ಕೊಂಡು ಬಿಡಲ್ಲ. ಡಾಲ್ ಇಸ್ಕೊಂಡು.
ಹನಿ ದಾಲ್ಕೋ ಅಂತ ಸರ್ ನೀವು ಹೇಳ್ದಾಗ.